ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ಪೆರೇಡ್ನಲ್ಲಿ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ಪೆರೇಡ್ನಲ್ಲಿ ಭಾಗಿಯಾಗಿ ಮೂರನೇ ಸ್ಥಾನ ಗೆದ್ದಿದೆ. ಈ ಒಂದು ಗೆದ್ದ ಸಂತೋಷವನ್ನು ನಮ್ಮ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ಅವರ ಎಲ್ಲರ ಮುಖದಲ್ಲಿ ಎಷ್ಟು ಸಂತೋಷ ಇದೆ ಅಂದರೆ, ಆದರೆ ಕೆಲವೊಂದು ಅವರು ಮಾಧ್ಯಮದ ಹೇಳಿಕೆ ಕೊಡೋಂಗಿಲ್ಲ, ಇದ್ರೇನೂ ಸಹ ಮಾಧ್ಯಮದ ಹೇಳಿಕೆ ಆಗೋದಿಲ್ಲ. ಇದು ಅವರ ಸಂತೋಷದ ಹೇಳಿಕೆ ಆಗುತ್ತೆ. ಇದು ಏನಕ್ಕೆ ಅಂದರೆ, ಪ್ರತಿಯೊಬ್ಬರು ಇಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಇಲ್ಲಿ first prize, second prize, third prize ಅನ್ನೋದಲ್ಲ, ನಾವು ಏನು ಗೆದ್ದಿದ್ದೀವಿ ಅನ್ನೋದು ಮುಖ್ಯ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಜೊತೆ ಸಾಹೇಬ್ರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ.
ಐದನೇ ಗಣರಾಜ್ಯೋತ್ಸವದ ಆಚರಣೆ ಅಂಗವಾಗಿ ಕಾರಾಗೃಹ ಮತ್ತು ಸುಧಾರಣಾ ಸೇವೆ ಇಲಾಖೆಯ ವತಿಯಿಂದ ಮಾನ್ಯ A D G P madam Malini Krishnamurthy ಅವರ ಒಂದು ನಿರ್ದೇಶನದ ಮೇರೆಗೆ ಇದೇ ಪ್ರಪ್ರಥಮ ಬಾರಿಗೆ ಕರ್ನಾಟಕ ಕಾರಾಗೃಹ ಇಲಾಖೆ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಭಾಗಿಯಾಗಿತ್ತು. ಕಳೆದ ಒಂದು ತಿಂಗಳಿನಿಂದ ನಮ್ಮ ಎಲ್ಲ ವೀಕ್ಷಕ ಸಿಬ್ಬಂದಿ ವರ್ಗದವರು ಉತ್ತಮವಾಗಿ ತರಬೇತಿಯನ್ನು ಹೊಂದಿ ಈ ದಿನ ಅದ್ವಿತೀಯವಾದ ಪ್ರದರ್ಶನವನ್ನು ನೀಡುವುದರೊಂದಿಗೆ ಇಡೀ ಏನು ಗಣರಾಜ್ಯೋತ್ಸವದ ಒಂದು ಅಂಗವಾಗಿ ಸೇರಿರ್ತಕ್ಕಂತಹ ಒಟ್ಟು ಪ್ಲಟೂನ್ಗಳಲ್ಲಿ ಉತ್ತಮವಾದ ಪ್ರದರ್ಶನವನ್ನು ನೀಡಿ ಮೂರನೇ ಸ್ಥಾನವನ್ನು ಅವರು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರೆಲ್ಲರಿಗೂ ಸಹ ಇಲಾಖೆ ವತಿಯಿಂದ ನಾನು ತುಂಬು ಹೃದಯದಿಂದ ಅಭಿನಂದಿಸ್ತೇನೆ. ಸಾರ್ವಜನಿಕರಿಂದ ಈ ಕುರಿತು ಉತ್ತಮವಾದ ಸ್ಪಂದನೆ ಇಲಾಖೆಗೆ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಸ್ಫೂರ್ತಿದಾಯಕವಾಗಿ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೆ ಎಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ತಮ್ಮೆಲ್ಲರಿಗೂ ಶುಭಾಕಾಂಕ್ಷೆಗಳು. ಪಿ ಎಸ್ ರಮೇಶ್, ಮುಖ್ಯ ಅಧೀಕ್ಷಕರು, ಕೇಂದ್ರ ಕಾರಾಗೃಹ, ಮೈಸೂರು.